ಮೆಡಿಸಿನ್ಸ್ ಇಂದ ಡೆಫಿನೆಟ್ಲಿ ಕಿಡ್ನಿಗೆ ಸಮಸ್ಯೆ ಆಗುವಂಥದ್ದು ನಾವು ನೋಡೇ ನೋಡ್ತೀವಿ. ನೋವು ನೋವು ಅಂತ ಹೋಗಿ ಇಂಜೆಕ್ಷನ್ ತಗೊಳ್ಳೋದು ಇಲ್ಲ ಟ್ಯಾಬ್ಲೆಟ್ ತಗೊಳ್ಳೋದು ಮಾಡ್ತಾ ಇರ್ತಾರೆ. ಈ ಥರದಿಂದ ಕಿಡ್ನಿಗಳ ಡ್ಯಾಮೇಜ್ ಆಗ್ಬೋದು. ಹರ್ಬಲ್ ಮೆಡಿಕೇಶನ್ಸ್, ಆಯುರ್ವೇದ ಮೆಡಿಕೇಶನ್ಸ್ ಏನ್ ಹೇಳ್ತಾರೆ, ಇದರಲ್ಲಿ ಯಾವಾಗ ಕಲುಷಿತ ಪದಾರ್ಥಗಳು, ಹೆವಿ ಮೆಟಲ್ಸ್, ಲೆಡ್, ಹಲವಾರು ಹೆವಿ ಮೆಟಲ್ಸ್ಗಳು ಇರ್ತವೆ ಇದರಲ್ಲಿ. ಸೊ ಅದು ಕಿಡ್ನಿ ಮೂಲಕನೇ ಪಾಸ್ ಆಗಬೇಕು. ಅದು ಯಾವಾಗ ಅದು ಪಾಸ್ ಆಗ್ತದೆ, ಕಿಡ್ನಿಲಿರುವಂಥ ಟ್ಯೂಬ್ಗಳಲ್ಲಿ ಹೋಗಿ ಕೂತ್ಕೊಂಡು ಅಲ್ಲಿ ಡ್ಯಾಮೇಜ್ ಮಾಡ್ತದೆ. ನಮ್ಮ ದೇಹ ಹೀಲ್ ಮಾಡಕ್ ಟ್ರೈ ಮಾಡ್ತದೆ, ಬಟ್ ರಿಕರೆಂಟ್ ಎಕ್ಸ್ಪೋಜರ್, ಯಾಕೆ ಪದೇ ಪದೇ ಎಕ್ಸ್ಪೋಜರ್ ಆಗ್ತಾ ಇರುತ್ತೆ, ಆ ಥರ ಡ್ಯಾಮೇಜ್ ಅದು ಪ್ರೋಗ್ರೆಸಿವ್ ಅಂದ್ರೆ ಮುಂದುವರಿತಾ ಹೋಗಿ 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 ನಿಮಗೆ ಸಿ ಕೆ ಡಿಗೆ ಅದು ಟರ್ನ್ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಕಾಂಟ್ರವರ್ಷಿಯಲ್ ಟಾಪಿಕ್ ಇದು. This lot of debates. ಕೆಲವರು ಅಗ್ರಿ ಮಾಡ್ತಾರೆ, ಕೆಲವರು ಡಿಸ್ಅಗ್ರಿ ಮಾಡ್ತಾರೆ. But whatever said and done, ನಾವು ಕ್ಲಿನಿಕಲ್ ನಾವು ಏನು ನೋಡ್ತೀವಿ, ಒಂದು ಮೆಡಿಸಿನ್ಸ್ ಇಂದ ಡೆಫಿನೆಟ್ಲಿ ಕಿಡ್ನಿಗೆ ಸಮಸ್ಯೆ ಆಗುವಂಥದ್ದು ನಾವು ನೋಡೇ ನೋಡ್ತೀವಿ. ನಾವು ಸಾಮಾನ್ಯವಾಗಿ ನೋಡೋದು ಇದರಲ್ಲಿ ಕೆಲವೊಂದು ನಾವೇ ಕೊಡುವಂತಹ ಮೆಡಿಸಿನ್ಸ್ಗಳು, ಲೈಕ್ ನಾನು ಹೇಳಿದೆ ಫಾರ್ ಎಕ್ಸಾಂಪಲ್ ಪೇನ್ ಕಿಲ್ಲರ್ಸ್ ಏನಿದೆ ಅಬ್ಯೂಸ್, ಅದರಲ್ಲಿ ಎನ್ ಎಸ್ ಐಡ್ಸ್ ಅಂತ ಹೇಳ್ತೀವಿ ನಾವು, ಡೈಕ್ಲೋಫೆನಾಕ್ ಅಂತ ಹೇಳ್ತೀವಿ, ಡೈಕ್ಲೋ ಇಂಜೆಕ್ಷನ್ ತಗೋತಾ ಇರ್ತಾರೆ, ನೋವು ನೋವು ಅಂತ ಹೋಗಿ ಇಂಜೆಕ್ಷನ್ ತಗೊಳ್ಳೋದು ಇಲ್ಲ ಟ್ಯಾಬ್ಲೆಟ್ ತಗೊಳ್ಳೋದು ಮಾಡ್ತಾ ಇರ್ತಾರೆ. ಈ ಥರದಿಂದ ಕಿಡ್ನಿಗಳ ಡ್ಯಾಮೇಜ್ ಆಗ್ಬೋದು. ಇದ್ರ ಹೊರತಾಗಿ ನೀವು ಹೇಳಿದಾಗ ಹರ್ಬಲ್ ಮೆಡಿಕೇಶನ್ಸ್, ಆಯುರ್ವೇದ ಮೆಡಿಕೇಶನ್ಸ್ ಏನ್ ಹೇಳ್ತಾರೆ, ಇದರಲ್ಲಿ ಯಾವಾಗ ಕಲುಷಿತ ಪದಾರ್ಥಗಳು, ಹೆವಿ ಮೆಟಲ್ಸ್, ಲೆಡ್, ನೀವು ಕೇಳ್ತಾರೆ ಲೆಡ್ ಇರುತ್ತೆ, ಗೋಲ್ಡ್ ಸಬ್ಸ್ಟೆನ್ಸ್ ಇರುತ್ತೆ, ಹಲವಾರು ಹೆವಿ ಮೆಟಲ್ಸ್ಗಳು ಇರ್ತವೆ ಇದರಲ್ಲಿ. ಸೊ ಕ್ಯಾಡ್ಮಿಯಂ ಇರ್ಬೋದು. So we don't know what exactly the composition is. Heavy metals ಏನಾಗುತ್ತೆ, ಅದು ದೇಹದ ಒಳಗೆ ಹೋದಾಗ, ನಾನು ಹೇಳಿದೆ ನಮ್ಮ ದೇಹದಿಂದ ಶುದ್ಧೀಕರಿಸುವ ಅಂಗನೇ ಕಿಡ್ನಿ ಅಂತ. ಸೊ ಅದು ಕಿಡ್ನಿ ಮೂಲಕನೇ ಪಾಸ್ ಆಗಬೇಕು. ಅದು ಯಾವಾಗ ಅದು ಪಾಸ್ ಆಗ್ತದೆ, ಕಿಡ್ನಿಲಿರುವಂಥ ಟ್ಯೂಬ್ಗಳಲ್ಲಿ ಹೋಗಿ ಕೂತ್ಕೊಂಡು ಅಲ್ಲಿ ಡ್ಯಾಮೇಜ್ ಮಾಡ್ತದೆ. ಆ ಥರ ಡ್ಯಾಮೇಜ್ ಮಾಡ್ತಾ ಕ್ರಮೇಣವಾಗಿ ನಮ್ಮ ದೇಹ ಹೀಲ್ ಮಾಡಕ್ ಟ್ರೈ ಮಾಡ್ತದೆ, ಬಟ್ ರಿಕರೆಂಟ್ ಎಕ್ಸ್ಪೋಜರ್, ಯಾಕೆ ಪದೇ ಪದೇ ಎಕ್ಸ್ಪೋಜರ್ ಆಗ್ತಾ ಇರುತ್ತೆ, ಆ ಥರ ಡ್ಯಾಮೇಜ್ ಅದು ಪ್ರೋಗ್ರೆಸಿವ್ ಅಂದ್ರೆ ಮುಂದುವರಿತಾ ಹೋಗಿ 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 ನಿಮಗೆ ಸಿ ಕೆ ಡಿಗೆ ಅದು ಟರ್ನ್ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಯಾವುದೇ ಮನೆ ಮದ್ದಿರ್ಬೋದು, ಯಾವುದೇ ಒಂದು ಔಷಧಿ ಇರ್ಬೋದು, ನೀವು ತಗೊಳ್ಳೋ ಮುಂಚೆ ಹತ್ತು ಸಲ ಪ್ರಶ್ನೆ ಕೇಳಿ, ನಿಮಗೂ ಕೇಳಿ, ಕೊಡೋರ್ಗೂ ಕೇಳಿ, ಇದರಿಂದ ಏನಾದ್ರು ನಂಗೆ ತೊಂದರೆ ಆಗ್ಬೋದಾ ಅಂತ. ಬೇಡ, ನಿಮಗೆ ಅದರ ಅವಶ್ಯಕತೆ ಇಲ್ಲ ಅಂದ್ರೆ definitely it is not worth taking it.